ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿರುವಂತಹ ಈಶ್ವರಪ್ಪನವರ ಜೊತೆ ಗುರುತಿಸಿಕೊಂಡಿರುವ ಮಾಜಿ ಕಾರ್ಪೊರೇಟರ್ಗಳನ್ನ ಬಿಜೆಪಿ ಪಕ್ಷದಿಂದ ಉಚ್ಚಾಟ ಉಚ್ಚಾಟನೆ ಮಾಡಲು ಆದೇಶ ನೀಡಲಾಗಿದೆ. ಈ ಕುರಿತು ಅಪ್ಡೇಟ್ಸ್ ಏನಿದೆ?
ಪ್ರೀತಿ, ಬಿಜೆಪಿ ನಗರಾಧ್ಯಕ್ಷ ಮೋಹನ್ ರೆಡ್ಡಿ ಅವರ ಆ, ಅವರಿಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಅದರಲ್ಲಿ ಏಳು ಜನ ಕಾರ್ಪೊರೇಟರ್ಗಳು ಮತ್ತು ಮೂರು ಜನ ಕಾಂಗ್ರೆಸ್ ಬಿಜೆಪಿ ನಾಯಕರು ಅವರನ್ನ ಉಚ್ಚಾಟನೆ ಮಾಡ್ಲಿಕ್ಕೆ ಶಿಫಾರಸ್ ಮಾಡಲಾಗಿದೆ. ಅವರು ಉಚ್ಚಾಟನೆ ಆಗುತ್ತೆ ಅವ್ರದ್ದು. ಅಂದ್ರೆ ಈ ಇದು ನಡೆ ಇದ್ದಿದ್ದೆ, ಇದು ಇದು ನಿರೀಕ್ಷಿತನೂ ಹೌದು. ಬಿಜೆಪಿಯ ಏನು ಕೆ ಎಸ್ ಈಶ್ವರಪ್ಪ ಅವರು ಬಿಜೆಪಿಯಿಂದ ಹೊರಬಂದು ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಬಿಜೆಪಿಯ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಬಂಡಾಯ ಅಭ್ಯರ್ಥಿಯ ಕಣಕ್ಕಿಳಿದಾಗ ಅವರು shivamogga ನಗರದಲ್ಲಿ ತುಂಬಾ ಸ್ಟ್ರಾಂಗ್ ಬೇಸ್ ಇಟ್ಕೊಂಡಿದ್ದಾರೆ. ಹಾಗಾಗಿ ಬಿಜೆಪಿಯಲ್ಲಿ ಇದ್ದಂತ ಹಲವರು ಈಶ್ವರಪ್ಪನವರ ಪರವಾಗಿ shivamogga ನಗರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತೆ ನಿರಂತರವಾಗಿ ಅವ್ರ ಜೊತೆ ಗುರುತಿಸ್ಕೊತಾ ಇದ್ದಾರೆ. ಯಾರು ವಿಶ್ವಾಸ್ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ನಾಯಕರಾಗಿರ್ಬೋದು, ಇವರೆಲ್ಲರೂ ಸಹ ಆರತಿ ಅಮ್ಮ ಪ್ರಕಾಶ್, ಆಮೇಲೆ ಮಾಜಿ ಮೇಯರ್ ಆದಂತ ಇವು ಬಹಳಷ್ಟು ಜನ, ಎಲ್ಲ ಏಳು ಜನ ಒಟ್ಟು ಪಾಲಿಕೆ ಸದಸ್ಯರು ಅವರು ಈಶ್ವರಪ್ಪನವರ ಪರವಾಗಿ ತಮ್ಮ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಮತ್ತು ಅವರ ಪರವಾಗಿ ಮತಯಾಚನೆ ಮಾಡಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಬಿಜೆಪಿ ಅಧಿಕೃತ ಅಭ್ಯರ್ಥಿ ಬಿ ವಿ ರಾಘವೇಂದ್ರ ಅವರು ಇದ್ರೂ ಸಹ ಈಶ್ವರಪ್ಪನವರಿಗೆ ಮತ ನೀಡಿ ಅಂತ ಪ್ರಚಾರ ಮಾಡ್ತಿರೋದನ್ನ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಹೇಳಿ ಪರಿಗಣಿಸಿ ಒಟ್ಟು ಹತ್ತು ಜನರನ್ನ ಅದರಲ್ಲಿ ಈಶ್ವರಪ್ಪ ಅವರ ಪುತ್ರ ಕಾಂತೇಶ್ ಸಹ ಸೇರಿದ್ದಾರೆ. ಕಾಂತೇಶ್ ಅವರು ಈ ಹಿಂದೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದರು, ಹೊಳಲೂರು ಕ್ಷೇತ್ರದಿಂದ ಆಯ್ಕೆಯಾಗಿದ್ರು ಮತ್ತು ಜಿಲ್ಲಾ ಪಂಚಾಯತಿನಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಸಹ ಆಗಿದ್ರು. ಅವರು ಸಹ ಈ ಉಚ್ಚಾಟಿತರ ಪಟ್ಟಿಯಲ್ಲಿದ್ದಾರೆ. ಒಟ್ಟು ಹತ್ತು ಜನರ ವಿರುದ್ಧ ಬಿಜೆಪಿ ಕ್ರಮ ಕೈಗೊಳ್ಳಕ್ಕೆ ಮುಂದಾಗಿದೆ. ಅವರನ್ನ ಪಕ್ಷದಿಂದ ಹೊರಗೆ ಹಾಕ್ತಾ ಇದೆ. ಪ್ರೀತಿ,
ಇನ್ನು ಹತ್ತು ಜನ ಕಾರ್ಯಕರ್ತರನ್ನ ಉಚ್ಚಾಟನೆ ಮಾಡುವಂತೆ ಶಿಫಾರಸು ಆಗಿದೆ. ಜಿಲ್ಲಾಧ್ಯಕ್ಷರ ಮುಂದಿನ ನಡೆ ಹೇಗಿರುತ್ತೆ?
ಬಹುಶಃ ಈ ಶಿಫಾರಸು ಈ ಶಿಫಾರಸಿನಂತೆ ಅವ್ರು ನಡ್ಕೋತಾರೆ. ಯಾಕೆಂದ್ರೆ ಪಕ್ಷದ ಕೋರ್ ಕಮಿಟಿಯನ್ನೇ ವಿಜೇಂದ್ರ ಅವರೇ ಕೆ ಎಸ್ ಈಶ್ವರಪ್ಪ ಅವರನ್ನು ಉಚ್ಚಾಟನೆ ಮಾಡಿದ್ದಾರೆ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ಕಾರಣಕ್ಕೆ, ಅಧಿಕೃತ ಅಭ್ಯರ್ಥಿಯ ಪರವಾಗಿ ಕಣಕ್ಕಿಳಿದ ಕಾರಣಕ್ಕೆ. ಹಾಗಾಗಿ ಇವರು ಈ ಕಾರ್ಯಕರ್ತರೇನಿದ್ದಾರೆ, ಇವರು shivamogga ನಗರ ಸಮಿತಿ, shivamogga ಜಿಲ್ಲೆಯ ಕಾರ್ಯಕರ್ತರು, ಜಿಲ್ಲೆಯ ಪದಾಧಿಕಾರಿಗಳಾಗಿದ್ದರು ವಿವಿಧ ವಿವಿಧ ಮೋರ್ಚಾಗಳಲ್ಲಿ, ಘಟಕಗಳಲ್ಲಿ. ಹಾಗಾಗಿ ಇವ್ರ ವಿರುದ್ಧ ಮೇಘರಾಜ್ ಅವರೇ ಕ್ರಮ ತೆಗೆದುಕೊಳ್ಬೇಕು. ಹಾಗಾಗಿ ಅವ್ರ ವಿರುದ್ಧ ಕ್ರಮ ಆಗುತ್ತೆ. ಯಾಕಂದ್ರೆ ಈಶ್ವರಪ್ಪನ ವಿರುದ್ಧವೇ ಬಿಜೆಪಿ ಕ್ರಮ ಕೈಗೊಂಡಿರೋದ್ರಿಂದ, ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋದ್ರಿಂದ ಅವರ ಪರವಾಗಿ ಕೆಲಸ ಮಾಡ್ತಾ ಇರತಕ್ಕಂತ ಈ ಮಾಜಿ ಕಾರ್ಪೊರೇಟರ್ಗಳು ಮತ್ತು ಮಾಜಿ ಈ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತೆ ನಾಯಕರೇನಿದ್ದಾರೆ, ಇವ್ರ ವಿರುದ್ಧ ಮೇಘರಾಜ್ ಅವರು ಉಚ್ಚಾಟನೆಗೆ ಕ್ರಮ ಕೈಗೊಳ್ಳುವ ಎಲ್ಲಾ ಸಾಧ್ಯತೆಗಳಿದೆ. ಅದು ಆಗುತ್ತೆ ಅಂತಾನೆ ಮೇಲ್ನೋಟಕ್ಕೆ ಗೊತ್ತಾಗಿದೆ. ಮತ್ತೆ ಚುನಾವಣೆ ಸಂದರ್ಭದಲ್ಲಿ ಇಂತಹ ಕ್ರಮಗಳು ರಾಜಕೀಯ ಪಕ್ಷ ಪಕ್ಷ ಮಾಡ್ತಾನೆ ಇರುತ್ತೆ. ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಅಥವಾ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಬಂಡೆತ್ತಂತ ಕಾರ್ಯಕರ್ತರೇ ಆಗಿರ್ಬೋದು, ನಾಯಕರೇ ಆಗಿರ್ಬೋದು, ಅವರ ವಿರುದ್ಧ ಯಾವುದೇ ಪಕ್ಷ ಕ್ರಮ ಕೈಗೊಳ್ಳುತ್ತೆ. ಹಾಗಾಗಿ ಮೇಘರಾಜ್ ಅವರು ಇದಕ್ಕೆ ಪೂರಕವಾಗಿ ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.